ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಈ ರೈತರಿಗೆ ಸಿಗಲಿದೆ 2000 ರೂಪಾಯಿಯ ಬದಲಿಗೆ 4000 ರೂಪಾಯಿ. ಹೌದು, 16ನೇ ಕಂತಿನ ಜೊತೆಗೆ 17ನೇ ಕಂತಿನ ದಿನಾಂಕ ಕೂಡ ಘೋಷಣೆ ಮಾಡಲಾಗಿದೆ. ಹೌದು, ಯಾವ ರೈತರಿಗೆ ಸಿಗಲಿದೆ ಮತ್ತು ಯಾವ ದಿನಾಂಕದಂದು ಬರಲಿದೆ, ಸಂಪೂರ್ಣ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತಪ್ಪದೇ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂಥ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಈ ಸುದ್ದಿಯು ಎಲ್ಲ ರೈತರಿಗೆ ಬಹಳ ಮಹತ್ವವಾಗಿದ್ದು, ಇದರಲ್ಲಿ ನಿಮ್ಮ ಕಾಯುವಿಕೆ ಶೀಘ್ರದಲ್ಲೇ ಪೂರ್ಣಗೊಳ್ಳುತ್ತದೆ. ಏಕೆಂದರೆ ಇತ್ತೀಚೆಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಅದರ ಅಡಿಯಲ್ಲಿ ನಿಮ್ಮೆಲ್ಲರ ಮುಂದಿನ ಕಂತು ಮಾರ್ಚ್ 15ರಂದು ನಡೆಯಲಿದೆ. ಹೌದು, ಇದನ್ನ 31ನೇ ಮಾರ್ಚ್ 2024ರವರೆಗೆ ಕಳುಹಿಸಲಾಗುವುದು. ಇದನ್ನ ಎಲ್ಲ ರೈತರು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ.
ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಜಾರಿಗೆ ತರಲಾಗಿದ್ದು, ಇದರ ಅಡಿಯಲ್ಲಿ ದೇಶಾದ್ಯಂತ ರೈತರು ಅನುಷ್ಠಾನಗೊಂಡ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಬಹುದು ಮತ್ತು ಪ್ರತಿ ವರ್ಷಕ್ಕೆ 2000ರ ಮೂರು ಕಂತುಗಳನ್ನು ಪಡೆಯಬಹುದು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಾರಂಭಿಸಿದರು. ಹೌದು, ಅದರ ನಂತರ ರೈತರಿಗೆ 16 ಕಂತುಗಳು ಬಂದಿವೆ. ಈಗ ರೈತರು 17ನೇ ಕಂತಿಗಾಗಿ ಕಾಯುತ್ತಿದ್ದಾರೆ. ಅದು ಕೂಡ ಶೀಘ್ರದಲ್ಲಿ ರೈತರ ಖಾತೆಗೆ ಜಮೆಯಾಗುವುದು.
ನಿಮ್ಮ ಖಾತೆಗೆ 16ನೇ ಕಂತಿನ ಹಣ ಇನ್ನೂ ಬಂದಿಲ್ಲವೇ? ಹಾಗಾದರೆ ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ಸಂಖ್ಯೆ ದಾಖಲೆಗಳ ಅಡಿಯಲ್ಲಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯ ಸ್ಥಿತಿಯನ್ನ ನೀವು ಪರಿಶೀಲಿಸಬಹುದಾಗಿದೆ. ಪಿಎಂ ಕಿಸಾನ್ ಸಮ್ಮಾನ ನಿಧಿ ಯೋಜನೆಯ ಸ್ಥಿತಿಯನ್ನ ಪರಿಶೀಲಿಸಲು ನೀವು ಮೊದಲಿಗೆ ಅಧಿಕೃತ ವೆಬ್ಸೈಟ್ ಆದ www.pmkisan.gov.inಗೆ ಹೋಗಿ. ಫಾರ್ಮರ್ ಕಾರ್ನರ್ ಆಯ್ಕೆಯ ಅಡಿಯಲ್ಲಿ ನೀವು ಹೋಗುವ ಮುಖಪುಟದಲ್ಲಿ ನಿಮಗಾಗಿ ಹಲವು ಆಯ್ಕೆಗಳನ್ನು ಪ್ರದರ್ಶಿಸಲಾಗುತ್ತದೆ. ಫಾರ್ಮರ್ ಕಾರ್ನರ್ ಆಯ್ಕೆಯ ಕೆಳಗೆ ಫಲಾನುಭವಿ ಸ್ಥಿತಿ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಈಗ ವಿನಂತಿಸಿದ ಮಾಹಿತಿಯನ್ನು ಸಲ್ಲಿಸಿರಿ. ಈಗ ಸಲ್ಲಿಸು ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಖಾತೆಯ ಸ್ಥಿತಿಯನ್ನು ಪರದೆಯ ಮೇಲೆ ಪ್ರದರ್ಶಿಸಲಾಗುತ್ತದೆ. ಅದರ ವಿವರಗಳನ್ನು ನೀವು ಪಡೆಯಬಹುದು. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.